ಮಾಡಿದ್ರಿ. ಸಪ್ತಭೂಮಿಕೆಗಳನ್ನ ಯೋಗ ವಾಸಿಷ್ಠದಲ್ಲಿ ಹೇಳ್ತಾರೆ. ಅವು ಸಾಧನೆಯ ಮೆಟ್ಟಿಲುಗಳು. ಮೆಟ್ಟಿಲು ಏರ್ತಾ ಏರ್ತಾ ಅಲ್ಲಿ ಸಾಧನೆಯನ್ನು ಪಡಿತೀವಿ ಅಂತ ಹೇಳ್ತಾರೆ. ಎಲ್ಲರಿಗೂ ಮೂರು ಅವಸ್ಥೆಗಳೇ ಇರೋದು. ಸಾಮಾನ್ಯರಿಗೂ ಅದು ಅಸಾಮಾನ್ಯರಿಗೂ ಮೂರೇ ಅವಸ್ಥೆಗಳು. ತೂರ್ಯವನ್ನು ಅವಸ್ಥೆ ಅಲ್ಲ, ಅದು ಜ್ಞಾನದ ಸ್ಥಿತಿ ಅಂತ ಹೇಳ್ತಾರೆ. ನಿಜಗುಣರು ತೂರ್ಯವನ್ನು ಒಂದು ಅವಸ್ಥೆ ಅಂತ ಹೇಳ್ತಾರೆ. ಮೂರು ಅವಸ್ಥೆಗಳು ಮಾನಸಿಕ, ಇವು ಜೀವನವು. ಕನಸಿನಲ್ಲಿ ನಾವು ಅನುಭವಿಸಿದ ವಿಷಯಗಳೇ ಎಚ್ಚರದಲ್ಲಿ ಅನುಭವಿಸಿದ ವಿಷಯಗಳೇ ಕನಸಿನಲ್ಲಿ ಬರ್ತವೆ. ನಮಗೆ ಎಲ್ಲಾ ಅನುಭವಗಳು ಎಚ್ಚರದಲ್ಲೇ ಇರೋದು. ನಾವು ಜೀವನ ಅನ್ನೋದು ಎಲ್ಲವೂ ಎಚ್ಚರದಲ್ಲೇ ಇರೋದು. ನಾನು ಜೀವನೋ, ನಾನು ದೇಹವೋ ಅಂತ ನಮಗೆ ಸಂಶಯ ಬರ್ತದೆ. ನಾನು ಜೀವನ ಅನ್ನೋದು ಭ್ರಮ, ಬ್ರಹ್ಮಾನುಭವ ಇಲ್ಲದಾಗ ಅದು ತೋರ್ತದೆ ಅಂತ ರಮಣ ಮಹರ್ಷಿಗಳು ಹೇಳ್ತಾರೆ. ಇದನ್ನ ಎಷ್ಟು ಚಿಂತನೆ ಮಾಡಿದ್ರು ಕಡಿಮೆನೆ. ನಮಗೆ ಎಚ್ಚರದ ಅಭಿಮಾನ ವಿಪರೀತ ಆಗಿದೆ. ನಮ್ಮ ಎಲ್ಲ ವ್ಯವಹಾರಗಳು ಎಚ್ಚರದಲ್ಲೇ, ಆದ್ದರಿಂದ ಇದೇ ಪ್ರಧಾನ ಅಂತ ಅನ್ಕೊಂಡಿದೀವಿ. ಈ ಮೂರು ಅವಸ್ಥೆಗಳನ್ನ ನೋಡುವವರು ನಾವು. ಎಚ್ಚರ ಒಂದೇ ಸತ್ಯವ, ಉಳಿದೆರಡು ಅವಸ್ಥೆಗಳು ಸತ್ಯ ಅಲ್ವಾ ಅಂತ ನೋಡ್ಬೇಕು. ಎಚ್ಚರ ಒಂದೇ ಸತ್ಯ ಅಂತ ಅನಿಸಿದೆ, ಇದನ್ನ ಚಿಂತನ ಮಾಡಿ ನೋಡ್ಬೇಕು. ನಾವು ಇಲ್ಲಿ ಎಚ್ಚರದಲ್ಲಿ ದುಡ್ಡಿಗೆ ಇನ್ನೊಂದಕ್ಕೆ ಎಷ್ಟೊಂದು ಮಹತ್ವ ಕೊಟ್ಟಿದೀವಿ ಅಂತ ನೋಡ್ಬೇಕು. ಜ್ಞಾನಿಗಳು ಹೇಳ್ತಾರೆ ಬರೀ ಚಿಟಿಕೆ ಹೊಡೆಯೋದ್ರಲ್ಲಿ ಬ್ರಹ್ಮಜ್ಞಾನ. ಇನ್ನೊಬ್ರು ಜ್ಞಾನಿಗಳು ಹೇಳ್ತಾರೆ ಅಷ್ಟು ಸಮಯ ಆದ್ರೂ ಯಾಕ್ ಬೇಕು, ಅದು ಅದಕ್ಕಿಂತ ಸುಲಭ, ಕಡಿಮೆ ಸಮಯದಲ್ಲಿ ಆಗುತ್ತೆ ಅಂತ. ಎಚ್ಚರದವನು ನೀನಲ್ಲ ಅಂತ ಹೇಳ್ತಾರೆ. ಅದು ಹೇಗೆ ಅಂತ ನೋಡ್ಬೇಕು. ಅರಿವು ಅವಸ್ಥೆಗಳಿಂದ ಬೇರೆಯಾಗಿದೆ. ಅವಸ್ಥೆಗಳು ಬಂದು ಬಂದು ಹೋಗ್ತವೆ. ಪ್ರಾಪಂಚಿಕರೆಲ್ಲ ನಾವು ಅವಸ್ಥೆಗಳನ್ನ ಗಟ್ಟಿ ಮಾಡ್ತಾನೆ ಹೋಗ್ತಿರ್ತೀವಿ. ಎಚ್ಚರ ಇದು ಮಾನಸಿಕ. ಎಚ್ಚರವನ್ನ ನೋಡುವವರು ನಾವು. ಇವು ಬರ್ತವೆ ಹೋಗ್ತವೆ, ನೋಡುವವನು ಅದರಲ್ಲಿ ಇರೋದಿಲ್ಲ. ನಾವು ಸದಾ ಮುಕ್ತರಾಗ್ಬೇಕಂತಲೇ ಯಾವಾಗ್ಲೂ ಬಯಸ್ತಾ ಇರ್ಬೇಕು. ಎಚ್ಚರದವರು ನಾವು ಆಗೇ ಇಲ್ಲ, ಅಲ್ಲಿ ಜೀವನವೇ ಇಲ್ಲ, ಅದು ದೇವ ಜೀವನ. ಜ್ಞಾನಿಗಳಿಗೆ ಅವಸ್ಥೆಗಳು, ದೇಹ, ಸಂಪತ್ತು ಇವುಗಳ ಸ್ಪರ್ಶನೇ ಇರೋದಿಲ್ಲ. ನಾವು ಎಚ್ಚರದ ಜೀವನವೂ ಇಲ್ಲ, ಕನಸಿನ ಜೀವನವೂ ಅಲ್ಲ, ನಿದ್ರೆಯ ಜೀವನವೂ ಅಲ್ಲ. ನಾನು ಇವುಗಳನ್ನ ನೋಡುವವನು. ಬ್ರಹ್ಮವಸ್ತು ಇದನ್ನ ನೋಡ್ತಿರ್ತದೆ ಅಂತಲ್ಲ, ಅದು ಅರಿವು, ಇರುವು, ಆನಂದ, ನಿತ್ಯ ಪೂರ್ಣ ವಸ್ತು. ಬ್ರಹ್ಮವಸ್ತು ದೇಹ, ಮನಸ್ಸು, ಅಹಂಕಾರ ಮೂರು ಅವಸ್ಥೆಗಳು ಆಗೋದೇ ಇಲ್ಲ. ನಾವು ಅರಿವು, ಅರಿಸಿಕೊಳ್ಳುವವರು ನಾವಲ್ಲ. ಇದನ್ನ ತಿಳಿಯೋದಕ್ಕೆ ಎಷ್ಟು ಕಷ್ಟಪಡ್ತಾರೆ. ಎಲ್ಲಾ ಸಾಧನೆಗಳು ಇದನ್ನ ತಿಳಿಯೋದಕ್ಕೇನೆ ಇರೋದು. ಕೆಲವೊಮ್ಮೆ ಇದನ್ನ ಅನುಭವಿಸ್ಬೇಕಂತ ಹೊರಟಾಗ ಅದು ದಾರಿ ತಪ್ತೀವಿ, ಇದನ್ನ ಮರಿತೀವಿ. ಈ ಪ್ರವಚನದಲ್ಲಿ ಕೇಳುವಾಗಷ್ಟ ಅದನ್ನ ನೆನ್ಪಿಟ್ಕೊಂಡು ಆಮೇಲೆ ಮರ್ತ್ ಬಿಡ್ತೀವಿ. ಈ ಜ್ಞಾನ ನಮ್ಮಲ್ಲಿ ಗಟ್ಟಿಯಾಗಿ ಉಳಿಯೋದಿಲ್ಲ. ಎಚ್ಚರವೇ ನಾನಾಗೋದಿಲ್ಲ. ಎಚ್ಚರ ಬರ್ತದೆ ಹೋಗ್ತದೆ, ಕನಸು ಬರ್ತದೆ ಹೋಗ್ತದೆ. ಇವೆಲ್ಲ ಮಾನಸಿಕ. ಆತ್ಮ ಎಂದು ಮನಸ್ಸಾಗೋದಿಲ್ಲ. ಅರಿವು ಬ್ರಹ್ಮದ ಸ್ವರೂಪ. ಅರಿವು ಇರುವು ಅಂದ್ರೇನೆ ಬ್ರಹ್ಮ, ಬ್ರಹ್ಮ ಅಂದ್ರೇನೆ ಅರಿವು ಇರುವವರು. ಅರಿವು ಇರುವು ನೋಡುವವರು ನಾವು ನೋಡಿಸಿಕೊಳ್ಳೋದ್ರಲ್ಲಿ ಇರ್ತೇವ ಅಂತ ನೋಡ್ಬೇಕು. ಎಚ್ಚರವನ್ನ ನೋಡುವವರು ಎಚ್ಚರದಲ್ಲಿ ಹೇಗಿರ್ತೀವಿ, ಇದನ್ನ ಗಟ್ಟಿಯಾಗಿ ಕುಳಿತು ನೋಡ್ಬೇಕು.
ಅನುಭವದಲ್ಲಿ ನಾವು ಅನ್ನೋದು ಇರೋದಿಲ್ಲ. ಇದು ಅನುಭವಕ್ಕೆ ಬರದೇ ಇದ್ರೆ ಕೇಳ್ತಾ ಕೇಳ್ತಾ ಹೋಗ್ಬೇಕು. ಈ ಅನುಭವಕ್ಕೆ ಗುರುವೇ ಗತಿ, ಅವರು ಬ್ರಹ್ಮವೇ ಆಗಿರ್ತಾರೆ. ಬ್ರಹ್ಮವು ಯಾವುದನ್ನೂ ಸ್ಪರ್ಶ ಮಾಡೋದಿಲ್ಲ. ಅದರ ಅನುಭವಕ್ಕೆ ಈ ಸೂತ್ರಗಳನ್ನ ಹೇಳ್ತಾ ಹೋಗ್ತಾ ಇದ್ದಾರೆ. ನಾವು ಅರಿವೇ ಇದ್ದೀವಿ, ನಾವು ಮನಸ್ಸು ಆಗೇ ಇಲ್ಲ. ಮನಸ್ಸು ಬಹಳ ಗದ್ದಲ ಮಾಡೋದು, ಎಲ್ಲಾ ಬಡಬಡಿಕೆ ಮಾಡೋದು ಅಹಂಕಾರವೇ. ಈ ಅಹಂಕಾರವೇ ಜ್ಞಾನ ಅನುಭವದಲ್ಲಿ ಇರೋದಿಲ್ಲ. ಬ್ರಹ್ಮಾನುಭವದಲ್ಲಿ ಅಹಂಕಾರವೇ ಇರೋದಿಲ್ಲ. ಅದು ಸಮುದ್ರದಲ್ಲಿ ಹೊಳೆ ಹಳ್ಳ ಒಂದಾಗಿ ಬಿಟ್ಟಾಗ ಅವನ್ನು ಹುಡ್ಕೋದಕ್ಕೆ ಬರೋದಿಲ್ಲ. ಹಾಗೆ ಬ್ರಹ್ಮಾನುಭವದಲ್ಲಿ ಇವೆಲ್ಲವೂ ಸಹಿತ ಒಂದಾಗಿ ಬಿಟ್ಟಾಗ ಅವುಗಳ ಸುದ್ದಿನೇ ಅಲ್ಲಿ ಇರೋದಿಲ್ಲ. ಗುರುಗಳ ದೇಹದ ಸುದ್ದಿ ತೆಗೆಯೋದೇ ಇಲ್ಲ, ಯಾಕಂದ್ರೆ ಅವರಿಗೆ ದೇಹದ ಅನುಭವವೇ ಇರೋದಿಲ್ಲ. ಇಲ್ಲಿ 5 ಅವಸ್ಥೆಗಳಂತ ಹೇಳ್ತಾರೆ. ಈ ಇನ್ನೆರಡು ಅವಸ್ಥೆಗಳು ಜ್ಞಾನ ಸಾಧನ, ಯೋಗ ಮತ್ತೊಂದು ಸಾಧನದಿಂದ ಬಂದಿದ್ವು. ಜ್ಞಾನದವರಿಗೆ ಕೇವಲ 3 ಅವಸ್ಥೆಗಳು. 4ನೇ ಅವಸ್ಥೆ ಅವಸ್ಥೆ ಅಲ್ಲ, ಅದು ಅನುಭವವೇ ಅಂತ ಹೇಳ್ತಾರೆ. ವ್ಯಾಸಪೀಠಕ್ಕೆ ಆಶ್ರಯ ಮರ ಹೇಗೋ ಹಾಗೆ ಇಡೀ ಜಗತ್ತಾದಿಗಳಿಗೆ ವಿಶ್ವಕ್ಕೆ ಬ್ರಹ್ಮವಸ್ತುವೇ ಆಧಾರ. ಅರಿವಿಲ್ಲ ಅಂತಂದ್ರೆ ಏನೂ ಆಗೋದಿಲ್ಲ. ನಾನು ಅನ್ನೋ ಅರಿವು ಜೀವನದ ಅರಿವು, ದೇವರ ಅರಿವು ಅಲ್ಲ. ಜೀವನ ಅರಿವಿಗೆ ಮೂಲ ಅರಿವು ದೇವರ ಅರಿವು, ಅದು ವಿಶ್ವಕ್ಕೂ ಆಶ್ರಯವಾದ ಅರಿವು. ಮನಸ್ಸಿಗೆ ಬುದ್ಧಿಗೆ ಅಹಂಕಾರಕ್ಕೆ ಮೂಲವಾದದ್ದು ಆತ್ಮನ ಅರಿವು. ನಾನು ಅನ್ನೋದೇ ನಮಗೆ ಅಂತಿಮ ಪ್ರಜ್ಞೆ. ಎಚ್ಚರದ ಕನಸಿನ ನಿದ್ರೆಯನ್ನುಂಟು ಮಾಡುವ ನಿದ್ರೆಯನ್ನು ನೋಡುವ ಪ್ರಜ್ಞೆ ನಾನು. ಅಹಂಕಾರದಲ್ಲೇ ಎಲ್ಲವೂ, ಜಗತ್ತು, ಹುಟ್ಟು, ಸಾವು ಎಲ್ಲವೂ ಇದರಲ್ಲೇ ಇರ್ತದೆ. ಅದು ಒಂದು ಡಸ್ಟ್ಬಿನ್ ಇದ್ದಂಗೆ. ದೇವರು ಇವುಗಳನ್ನ ಮುಟ್ಟೇ ಇಲ್ಲ. ಇವುಗಳಿಗೆ ಆಧಾರ ವಸ್ತುವಾಗಿ ದೇವರಿದ್ದಾರೆ. ಕಣ್ಣಿನಿಂದ ಹೊರಗಿನ ಪ್ರಪಂಚವನ್ನ ನೋಡ್ತೇವೆ. ನೋಡುವವನು ಕಣ್ಣು ದೃಕ್ಕು, ನೋಡೋದು ದೃಶ್ಯ. ಕಣ್ಣನ್ನು ನೋಡುವವನು ಮನಸ್ಸು, ಅದು ಒಂದು ಕಣ್ಣು. ಇಂದ್ರಿಯಗಳನ್ನ ಮನಸ್ಸಿನಿಂದ ನೋಡ್ತೇವೆ. ಈ ಮನಸ್ಸನ್ನು ನೋಡುವವನು ನಾನು. ಮನಸ್ಸನ್ನು ನೋಡೋದಕ್ಕೆ ಅಷ್ಟು ಸುಲಭವಾಗಿ ಬರೋದಿಲ್ಲ, ಗುರುಗಳ ಆಶ್ರಯವೇ ಬೇಕು. ಇಲ್ಲಿಂದ ಅಧ್ಯಾತ್ಮ ಸಾಧನೆ ಶುರುವಾಗ್ತದ. ಇಂದ್ರಿಯಗಳನ್ನ ನೋಡ್ತೇನೆ, ಮನಸ್ಸನ್ನ ನೋಡ್ತೇನೆ, ಅಹಂಕಾರ 3 ಅವಸ್ಥೆಗಳನ್ನು ನೋಡ್ತೀನಿ. ಇವೆಲ್ಲ ದೃಶ್ಯ. ನಾನು ದೃಕ್ಕು, ನಾನು ಅರಿವು, ದೃಶ್ಯ ಆಗೋದಿಲ್ಲ. ಅದು ಆ ಅರಿವನ್ನ ಅರಿಯೋದಕ್ಕೆ ಬರೋದಿಲ್ಲ, ಅದು ಮೂಲ ವಸ್ತು ಅಂತ ಹೇಳಿದ್ರು. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಅಕ್ಕ ಅವರಿಗೆ. ಸಿಂಚನಾ ಮೇಡಮ್ ಹೇಳ್ರಿ ಅಮ್ಮ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಅಪ್ಪಾಜಿ 15ನೇ ಸೂತ್ರವನ್ನು ವಿವರಿಸಿದ್ರು. ಅವಸ್ಥೆಗಳು ನಮಗೆ ಸಹಜವಾಗಿ ಇರುವವು ಅಂದ್ರೆ 3: ಎಚ್ಚರ, ಕನಸು, ನಿದ್ರೆ. ಯೋಗದಲ್ಲಿ ನಿಜಗುಣರು 7 ಅವಸ್ಥೆ ಹೇಳ್ತಾರೆ. ಸುಭೇಚ್ಛ, ದೇವರನ್ನ ಬಿಟ್ಟು ಇನ್ನು ಏನನ್ನೂ ಬಯಸದಿರೋದು. ಸುವಿಚಾರಣ, ಗುರುಗಳನ್ನ ಆಶ್ರಯಿಸಿ ಶ್ರವಣಾದಿಗಳನ್ನ ಮಾಡೋದು. ತನುಮಾನಸಿ, ಹೊಸ ಶರೀರ ಬರತ್ತೆ, ಅದೇ ನಿಧಿಧ್ಯಾಸನ. ಸತ್ವಾಪತ್ತಿ, ಆತ್ಮಜ್ಞಾನ. ನಂತರ ಅಸಂಸಕ್ತಿ, ಪದಾರ್ಥ ಭಾಮಿನಿ, ತುರ್ಯಗ. ತುರ್ಯನೇ ಬ್ರಹ್ಮವಸ್ತು. ತುರ್ಯ ಅವಸ್ಥೆ ಅಲ್ಲ, ಅದು ಬ್ರಹ್ಮವಸ್ತುವಿನ ಅನುಭವ ಅಂತ ರಮಣ ಮಹರ್ಷಿ ಹೇಳ್ತಾರೆ. ಎಚ್ಚರ, ಕನಸು, ನಿದ್ರೆ ಮಾನಸಿಕ ಅವಸ್ಥೆಗಳು, ಆದರೆ ಮನಸ್ಸೇ ಕಲ್ಪನೆ. ಸ್ವಪ್ನ ಇಲ್ಲದಿದ್ದರೂ ಅದನ್ನ ಅನುಭವಿಸಿ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ತೀವಿ. ಹಾಗೆ ಎಚ್ಚರವೂ ಕೂಡ. ಗುರು ಶಿಷ್ಯರೂ ಕೂಡ ಎಚ್ಚರದಲ್ಲಿ ನಮಗೆ ಇರುವ ಮೂಲ ಸಂಶಯ ನಾನು ದೇವನೋ ಜೀವನೋ ಅಂತ. ಈ ಚಿಂತನ ಅವಸ್ಥೆಗಳನ್ನ ನಿಷ್ಪಕ್ಷವಾಗಿ ನೋಡುವುದರಿಂದ ತಿಳಿಯತ್ತೆ. ಯಾಕೆಂದ್ರೆ ನಾವು ಕಾಮಿನಿ ಕಾಂಚನ ಕೀರ್ತಿಯಲ್ಲಿ ತಾದಾತ್ಮ್ಯ ಹೊಂದಿ ಬಿಟ್ಟಿರ್ತೀವಿ. ಇದೆಲ್ಲ ಎಚ್ಚರದ ಪ್ರಪಂಚದಲ್ಲಿ, ಅದು ಕನಸಿನಲ್ಲಿ ಅಥವಾ ನಿದ್ರೆಯಲ್ಲಿ ಸ್ವಲ್ಪವೂ ಇಲ್ಲ. ಮುಮುಕ್ಷು ಇದನ್ನ ನಿಧಾನವಾಗಿ ನೋಡಿ ತಿಳಿಬೇಕು. ಎಚ್ಚರಕ್ಕೆ ನಾವು ಬಹಳ ಮಹತ್ವ ಕೊಟ್ಟು ಅದೇ ಸತ್ಯ ಅಂತ ತಿಳಿದಿರ್ತೀವಿ. ಆದರೆ ನಾವು ಜೀವರೇ ಅಲ್ಲ. ಇದನ್ನ ಬೋಧಿಸೋರು ಎಷ್ಟು ದೊಡ್ಡವರು. ಅರಿವು ಅವಸ್ಥೆಗಳಿಂದ ಬೇರೆ. ಅದು ಎಚ್ಚರ ಕನಸು ಅಥವಾ ನಿದ್ರೆಯದು ಅಲ್ಲ. ಅದು ಕೇವಲ ಎಚ್ಚರ ಕನಸು ನಿದ್ರೆ ಕೇವಲ ಬಂದು ಹೋಗುವವು. ಆದರೆ ನಮಗೆ ಅವಸ್ಥೆಗಳು ಇದೆ ಅಂತ ಗಟ್ಟಿಯಾಗಿ ಭಾವಿಸಿದ್ದೀವಿ. ಆ ಮೂರೂ ಅವಸ್ಥೆಗಳನ್ನ ನೋಡೋರು ನಾವು. ತೀವ್ರವಾದ ಮುಮುಕ್ಷು ಇದ್ದರೆ ಇದನ್ನ ಕೇಳ್ತಿದ್ದಂಗೆ ಮುಕ್ತರಾಗಿ ಬಿಡ್ತಾರೆ. ನಾವು ಎಂದೂ ಎಚ್ಚರ ಕನಸು ನಿದ್ರೆ ಆಗೇ ಇಲ್ಲ. ಜ್ಞಾನಿಗಳಿಗೆ ಈ ಮೂರೂ ಅವಸ್ಥೆ ಇರೋದೇ ಇಲ್ಲ. ಯಾವ ಸಂಪತ್ತು ದುಃಖ ಅವರನ್ನ ಸ್ಪರ್ಶಿಸಿಲ್ಲ. ದೇವರು ದೇಹ ಮನಸ್ಸು ಅಹಂಕಾರ ಜೀವರಾಗಿಲ್ಲ. ಅದು ಸಚ್ಚಿತ್ ಆನಂದ. ಅದೇ ಬಹಳ ಸುಲಭವಾದ ಮಾರ್ಗ. ಇನ್ನು ಯಾವ ಪ್ರಕ್ರಿಯೆಯಲ್ಲೂ ಬ್ರಹ್ಮಜ್ಞಾನ ಪಡೆಯೋದು ಇಷ್ಟು ಸುಲಭ ಇಲ್ಲ. ಆತ್ಮ ಎಂದೂ ಮಾನಸಿಕ ಆಗೋದೇ ಇಲ್ಲ. ಎಚ್ಚರ ನೋಡುವನು ಎಚ್ಚರದೊಳಗೆ ಇರಲ್ಲ. ಇದು ತಿಳಿಯಕ್ಕೆ ಗುರುವೇ ಗತಿ. ಅವರು ಬ್ರಹ್ಮವಸ್ತುವಾಗೇ ಇರ್ತಾರೆ. ನಮಗೆ ಯಾವ ಕರ್ಮವೂ ಇಲ್ಲ, ಕೇವಲ ಬ್ರಹ್ಮವಸ್ತು ಮಾತ್ರ ಇರೋದು. ಬ್ರಹ್ಮಸ್ವರೂಪದಲ್ಲಿ ಅಹಂಕಾರ ಇಲ್ಲ. ಗುರುಗಳಿಗೆ ದೇಹಭಾವವೇ ಇರಲ್ಲ. ಅಂತಹ ಸ್ವರೂಪ ಪಡೆದರೆ ನಮ್ಮ ಜನ್ಮ ಸಾರ್ಥಕ. ಅರಿವು ನಾವಾಗಿ ತಣ್ಣಗೆ ಇರಬೇಕು. ಅದೇ ಉಪನಿಷತ್ತು ಹೇಳ್ತಿರೋದು. ಎಲ್ಲವನ್ನ ಮೀರಿ ಸಾಧನೆ ಮಾಡಿದರೆ ಈ ಅನುಭವ ಸಿಗೋದು. ನಾನು ಅನ್ನುವ ಅರಿವು ಜೀವನ ಅರಿವು, ಅದಕ್ಕೆ ಆಶ್ರಯವಾಗಿ ದೇವನ ಅರಿವಿದೆ. ತನ್ನ ಸ್ವರೂಪವನ್ನ ತಿಳಿದವರು ಎಲ್ಲವನ್ನ ಬಲ್ಲವರು. ಅಹಂಕಾರಕ್ಕೆ ಆಶ್ರಯವಾದ ಅರಿವನ್ನ ಯಾರೂ ಸ್ಪರ್ಶಿಸಕ್ಕೆ ಆಗಲ್ಲ. ಅದನ್ನ ಅನುಭವಿಸಿದರೆ ನಾನು ಅನ್ನುವುದು ಇರಲ್ಲ. ಎಚ್ಚರದಲ್ಲಿ ನಾನು ಎಷ್ಟು ಗದ್ದಲ ಮಾಡತ್ತೆ, ಆದ್ರೆ ಅದು ನಿದ್ರೆಯಲ್ಲಿ ಇಲ್ಲದಂಗೇ ಆಗಿಬಿಡತ್ತೆ. ಅರಿವು ಎಂದೂ ಅರಿವಿಸಿಕೊಳ್ಳಲ್ಲ. ತೋರಿ ಅಡಗುವುದನ್ನ ಅರಿಯೋ ಪ್ರಜ್ಞೆ ಅದು ಆತ್ಮಪ್ರಜ್ಞೆ. ದೇವರು ಆಧಾರ ವಸ್ತು. ಕಣ್ಣು ದೃಕ್ ಹೊರಗಿನ ವಸ್ತು ದೃಶ್ಯ, ನಂತರ ಮನಸ್ಸು ದೃಕ್ ಕಣ್ಣು ದೃಶ್ಯ, ಆಮೇಲೆ ಮನಸ್ಸನ್ನೂ ನಾನು ನೋಡ್ತೀನಿ ಅನ್ನುವುದು ಗುರುಗಳ ಕರುಣೆಯಿಂದಲೇ ಸಾಧ್ಯ. ಅಲ್ಲಿಂದ ಅಧ್ಯಾತ್ಮ ತೀವ್ರವಾಗಿ ಪ್ರಾರಂಭವಾಗತ್ತೆ. ಪರಮಾತ್ಮ ವಸ್ತು ಎಂದೂ ದೃಶ್ಯ ಆಗಲ್ಲ, ಆದ್ದರಿಂದ ಅದನ್ನ ಅರಿಯಕ್ಕೆ ಬರಲ್ಲ ಅಂತ ಹೇಳಿದ್ರು. ಧನ್ಯವಾದಗಳು.